SION kannada ವೀಕ್ಷಕರೇ, ನಮ್ಮ ರಾಜ್ಯದ ಅತ್ಯಂತ ಪ್ರಮುಖವಾದ ಸುದ್ದಿ ಯಾವುದು ಅಂತಂದ್ರೆ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಅವ್ರು ಮಾಡಿದಂತಹ ಒತ್ತುವರಿಯನ್ನ ತೆರವುಗೊಳಿಸ್ತಕ್ಕಂಥ ಪ್ರಯತ್ನವನ್ನ ಆ ಜ ರಾಮನಗರ ಜಿಲ್ಲಾಡಳಿತ ಮಾಡ್ತಾ ಇದೆ. ಬಿಡದಿಯ ಆ ಏನು ಕೇತ್ಗಾನಹಳ್ಳಿ, ಕುಮಾರಸ್ವಾಮಿ ಅವರ ಕೇತ್ಗಾನಹಳ್ಳಿ ತೋಟದ ಮನೆಯ ಸುತ್ತ ಇವತ್ತು ಹದಿನಾಲ್ಕು ಎಕರೆ ಒತ್ತುವರಿ ತೆರವನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಏನು ಜಿಲ್ಲಾ ಜಿಲ್ಲಾಧಿಕಾರಿ ಯಶವಂತ್ ವಿ ಗುರು ಗುರು ಗುರುಕರ್ ನೇತೃತ್ವದಲ್ಲಿ ಆ ಈ ಒಂದು ಕಾರ್ಯಾಚರಣೆ ಇತ್ತು. ತಹಶೀಲ್ದಾರ್ ಹಾಗೂ ಸರ್ವೆ ಅಧಿಕಾರಿಗಳು ಈ ತಂಡವನ್ನು ಗುರುತಿಸಿ ಒಂದು ಕೆಲಸವನ್ನ ಮಾಡಿದ್ರು. ಕರ್ನಾಟಕ ಹೈಕೋರ್ಟ್ ಕರ್ನಾಟಕ ಈ ಆದೇಶವನ್ನ ಕೊಟ್ಟಿತ್ತು. ಹೈಕೋರ್ಟ್ ಅತಿಕ್ರಮಣ ತೆರವು ಕಾರ್ಯಾಚರಣೆಗೆ ಅಧಿಕಾರಿಗಳು ಬಂದಿರು. ಅಂದ್ರೆ ನೀವು ನೀವು ಮಾಡ್ತಿರೋ ಇಲ್ಲ ಮನೆಗೆ ಹೋಗ್ತಿರೋ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಹೈಕೋರ್ಟ್ ಕೇಳಿತ್ತು. ಈ ಒಂದು ಹೈಕೋರ್ಟ್ ಆದೇಶದ ಒಂದು ನಂತರ ಇಲ್ಲಿ ಅಧಿಕಾರಿಗಳು ಈ ತೆರವನ್ನು ಗೊಳಿಸೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಇದಕ್ಕೆ ನನಗೆ ನೋಟಿಸ್ ಕೊಡದೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಕುಮಾರಸ್ವಾಮಿ ಕಿತಾಪತಿ ಮಾಡಿದ್ರು ಕೂಡ ಕೊನೆಗೆ ಯಾವುದೇ ಒಂದು ತೊಂದರೆ ಇಲ್ಲದೆ ಭದ್ರತೆಯನ್ನ ಇಟ್ಕೊಂಡು ಜಿಲ್ಲಾಧಿಕಾರಿಗಳು ತೆರವನ್ನು ಗೊಳಿಸಿದ್ರು. ಕೋರ್ಟ್ ಆದೇಶದ ಜೊತೆಗೆ ಒತ್ತುವರಿ ಸರ್ವೆ ವರ ವರದಿಯೊಂದಿಗೆ ಜಿಲ್ಲಾಧಿಕಾರಿ ಯಶವಂತ್ ಏನು ಆ ಗುರ್ಕರ್ ಅವರು ಕುಮಾರಸ್ವಾಮಿ ಅವರ ತೋಟದ ಮನೆ ಬೆಳಗ್ಗೆ ಹನ್ನೊಂದು ಮುಕ್ಕಾಲಿಂದನೇ ಬಂದಿದ್ರು. ಆ ಉಪಾಧಿಕಾರಿ ಬಿನೋಯ್, ರಾಮನಗರ ತಾಲೂಕು ತಹಶೀಲ್ದಾರ್ ತೇಜಸ್ವಿನಿ, ಸರ್ವೆ ಅಧಿಕಾರಿ ಹನುಮೇಗೌಡ, ಎಸ್ I T ಅಧಿಕಾರಿಗಳು, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುರೇಶ್ ಇರಂತೆ ಇಡೀ ಅಧಿಕಾರಿಗಳ ತಂಡ ಇಲ್ಲಿ ಬಂದಿತ್ತು. ಇನ್ನು ಕಂದಾಯ, ಭೂಮಾಪನ ಮತ್ತು ಭೂ ದಾಖಲೆ ಅಧಿಕಾರಿಗಳು ಕೂಡ ಇಲ್ಲಿ ಇದ್ರು. ಎಸ್ I T ಅಧಿಕಾರಿಗಳ ತಂಡ ತಂತಿ ಬೇಲಿ ನಿರ್ಮಿಸೋಕೆ ಕೆಲಸವನ್ನ ಮಾಡ್ತು. ಕಾರ್ಮಿಕರ ಒಳಗೊಂಡಂತೆ ತೆಗೆದು ಮೊದಲಿಗೆ ಒತ್ತುವರಿ ಆಗಿರತಕ್ಕಂಥ ಜಾಗವನ್ನ ಗುರುತಿಸಿ ಮಾರ್ಕ್ ಮಾಡುದು, ನಂತರ ಜಾಗ ತೆರವುಗೊಳಿಸಿದ್ರು. ಕಾರ್ಯಾಚರಣೆ ಕೂಡ ಆರಂಭವಾಯಿತು. ನಾಳೆ ಅಂದ್ರೆ ಇವತ್ತು ಕೂಡ ಅದು ಬುಧವಾರ ಕಾರ್ಯಾಚರಣೆ ಮುಂದುವರಿಯುತ್ತಂತೆ. ಇನ್ನು ಕೆತ್ಗಾನಹಳ್ಳಿ ಬಳಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಸಹೋದರಿ ಅನಸೂಯ ಮಂಜುನಾಥ್ ಮತ್ತು ಮಾಜಿ ಸಚಿವ ಡಿ ಸಿ ತಮ್ಮಣ್ಣ ಅವರಿಗೆ ಸೇರಿದ ಹದಿನಾಲ್ಕು ವ್ಯಾಪ್ತಿಯಲ್ಲಿ ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನು ಒತ್ತುವರಿಯಾಗಿದೆ ಅಂತೇಳಿ ಆರೋಪಿಸಿ ಮಾಜಿ ಸಂಸದ ಹಾಗೂ ದಿವಂಗತ ಜೆ ಮಾದೇಗೌಡ ಮತ್ತು ಸಮಾಜನ ಪರಿವರ್ತನಾ ವೇದಿಕೆಯ ಸಾಮಾಜಿಕ ಹೋರಾಟಗಾರ ಎಸ್ ಆರ್ ಹಿರೇಮಠ್ ಮತ್ತಿತರರು ಅದನ್ನ ಒಂದು ಪ್ರಕರಣ ದಾಖಲಿಸಿದ್ರು. ಎಸ್ ಆರ್ ಹಿರೇಮಠ್ ನೇತೃತ್ವದ ಸಾಮಾಜಿಕ ಕಾರ್ಯಕರ್ತರು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಿವಿಲ್ ಒಂದು ನ್ಯಾಯಾಂಗ ನಿಂದನೆ ಕೇಸ್ ದಾಖಲಿಸಿದ್ರು. ಜನವರಿ ಇಪ್ಪತ್ತೊಂಬತ್ತರಂದು ನ್ಯಾಯಮೂರ್ತಿ ಕೆ ಸೋಮಶೇಖರ್ ನೇತೃತ್ವದ ವಿಭಾಗೀಯ ನ್ಯಾಯಪೀಠ ಈ ಒಂದು ಕೇಸನ್ನ ವಿಚಾರಣೆ ಕೂಡ ನಡೆಸಿತ್ತು. ಭೂ ಒತ್ತುವರಿ ತೆರವು ವಿಚಾರ ಸಂಬಂಧಪಟ್ಟಂತೆ ನಿರ್ಲಕ್ಷ್ಯ ತೋರಲಾಗ್ತದೆ ಎಂದು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರನ್ನು ನ್ಯಾಯಪೀಠ ತೆಗೆದುಕೊಂಡಿತ್ತು. ರಾಜೇಂದ್ರ ಕುಮಾರ್ ಕಟಾರಿಯಾ ದಕ್ಷಾಧಿಕಾರಿ ಅಂತ ಕೇಳುವ ಹೆಸರಿತ್ತು. ಆದ್ರೆ ಈ ಎಲ್ಲ ಪ್ರಕರಣಗಳನ್ನು ನೋಡಿದ್ರೆ ಬಹುಶಃ ಅವರು ಕೂಡ ಉಳಿದ ಅಧಿಕಾರಿಗಳಂತೆ ತಮ್ಮ ಒಂದು ಬಂಡವಾಳವನ್ನು ಕೂಡ ಬಯಲು ಮಾಡಿಕೊಂಡ್ರೆ. ಕೋರ್ಟ್ ಆದೇಶ ಕೊಟ್ಟ ತಕ್ಷಣನೇ ಸರ್ವೆ ಅಧಿಕಾರಿಗಳು ಬಂದು ಪ್ರಾದೇಶಿಕ ಆಯುಕ್ತ ಅಮ್ಲಾನ್ ಆದಿತ್ಯ ಬಿಸ್ವಾಸ್ ನೇತೃತ್ವದಲ್ಲಿ ಸರ್ಕಾರ ಉನ್ನತ ಅಧಿಕಾರಿ ಒಳಗೊಂಡಂತ ಎಸ್ ಐ ಟಿ ರಚಿಸಿತು. ಕಳೆದ ತಿಂಗಳು ಫೆಬ್ರವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಎಸ್ ಐ ಟಿ ಅಧಿಕಾರಿಗಳ ತಂಡ ಸರ್ವೆ ಕೂಡ ಮಾಡಿತ್ತು. ಸರ್ವೆ ಆದ ನಂತರ ಈಗ ಅಲ್ಲಿ ಒತ್ತುವರಿ ತೆರವನ್ನು ಗೊಳಿಸಲಾಗ್ತದೆ. ಕೇತಗಾನಹಳ್ಳಿ ಗ್ರಾಮದಲ್ಲಿ ಕುಮಾರಸ್ವಾಮಿ ಒಡೆತನದ ಮತ್ತು ಹಲವರಿಗೆ ಸೇರಿರ್ತಕ್ಕಂಥ ಒಟ್ಟು ಹನ್ನೆರಡು ಸರ್ವೆ ನಂಬರ್ ಜಮೀನಿನ ಹದಿನಾಲ್ಕು ಎಕರೆಷ್ಟು ಜಾಗದ ಅತಿಕ್ರಮಣ ತೆರವು ಮಾಡಲಾಗುವುದು ಅಂತ ಸಮಗ್ರ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸುತ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ನನ್ನ ಜೀವನದಲ್ಲಿ ಯಾವುದೇ ಅಕ್ರಮ ಎಸಗಿಲ್ಲ. ಈ ಇಪ್ಪತ್ತು ವರ್ಷ ನಲವತ್ತು ವರ್ಷಗಳಿಂದ ಖರೀದಿ ಮಾಡಿರ್ತಕ್ಕಂಥ ಭೂಮಿ ಸರ್ಕಾರದ ಈ ಷಡ್ಯಂತ್ರ ವಿರುದ್ಧ ಕಾನೂನು ವ್ಯಾಪ್ತಿಯಲ್ಲಿ ಹೋರಾಟ ಮಾಡಿ. ಇಲ್ಲಿ ನೋಡಿ, ಸರ್ಕಾರದ ಪಾತ್ರ ಇಲ್ಲ ಇಲ್ಲಿ. ಇದು ಕುಮಾರಸ್ವಾಮಿ ಎಂಥ ರಾಜಕಾರಣಿ ಅಂತಂದ್ರೆ ಕುಮಾರಸ್ವಾಮಿ ಅತ್ಯಂತ ಮೋದಿಯನ್ನ ಮೀರಿಸ್ತಕ್ಕಂಥ ಸುಳ್ಳುಗಾರ, ಮೋದಿಯನ್ನ ಮೀರಿಸ್ತಕ್ಕಂಥ ಮೋಸಗಾರ, ಮೋದಿಯನ್ನ ಮೀರಿಸ್ತಕ್ಕಂಥ ತಂತ್ರಗಾರ. ಸರ್ಕಾರ ನನ್ನ ವಿರುದ್ಧ ಕುತಂತ್ರ ಮಾಡ್ತಾ ಇದೆ ಬಿಡಿ, ಸರ್ಕಾರ ಕುತಂತ್ರ ಮಾಡ್ತಾ ಇದೆ, ಹೈಕೋರ್ಟ್ ಆದೇಶ ಕೊಟ್ಟಿದೆ. ಇದು ನಾನೇ ವರದಿ ಮಾಡಿದ್ದೀನಿ. ಇದನ್ನ ನ್ಯಾಯಾಂಗ ನಿಂದನೆ ಕೇಸ್ ಹಾಕಿದ್ದಾರೆ ಅಧಿಕಾರಿಗಳ ಮೇಲೆ. ಈ ಅಧಿಕಾರಿಗಳು ತೆರವುಗೊಳಿಸ್ತಾ ಇದ್ರೆ ಅವರೆಲ್ಲ ಜೈಲಿಗೆ ಹೋಗ್ಬೇಕಾಗುತ್ತೆ. ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಕೆಲಸ ಮಾಡಿದ್ದೇನೆ. ಭೂಮಿ ಒತ್ತುವರಿ ತೆರವು ನಾನು ಯಾವುದೇ ಆಕ್ರಮಣ ಮಾಡಿಲ್ಲ, ಮಾಡುವುದೂ ಇಲ್ಲ. ಒಬ್ಬ ರೈತನಾಗಿ ಬದುಕಿ ಖರೀದಿಸಿರುವ ಜಮೀನು ಇದು. ಯಾವುದೇ ತೆರವು ಮಾಡ್ಬೇಕಂದ್ರೆ ಒಬ್ಬ ಸಾಮಾನ್ಯ ಪ್ರಜೆಗೂ ಕಾನೂನು ಪ್ರಕಾರ ಹದಿನೈದು ದಿವಸಗಳನ್ನು ನೋಟಿಸ್ ಕೊಡ್ಬೇಕು. ಆದ್ರೆ ನನಗೆ ಇವರಿಗೆ ಯಾವುದೇ ನೋಟಿಸ್ ನೀಡಿಲ್ಲ. ನೀವು ಒತ್ತುವರಿನೇ ಮಾಡಿಲ್ಲ, ನಾನು ಯಾವ್ದು ತಪ್ಪೇ ಮಾಡಿಲ್ಲ, ಸತ್ಯ ಹರಿಶ್ಚಂದ್ರ ಮೊಮ್ಮಗ ತುಂಡು ಅಂತ ಹೇಳ್ತೀರಾ, ಈಗ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳ್ತೀರಾ. ಯಾವ್ದಕ್ಕೆ ನೋಟಿಸ್ ಕೊಡ್ಬೇಕು ನಿಮ್ಗೆ? ನೀವು ತಪ್ಪೇ ಮಾಡಿಲ್ಲ ಅಂದ್ರೆ ನಿಮ್ಗೆ ಯಾಕೆ ನೋಟಿಸ್ ಕೊಡ್ಬೇಕು? ಇನ್ನು ಭೂ ದಾಖಲಾ ಇಲಾಖೆಗೆ ಪತ್ರ ಬರೆದಿದ್ರು ಕುಮಾರಸ್ವಾಮಿ. ಮಾರ್ಚ್ ಹದಿನೈದು ತಾರೀಕು ಎಚ್ ಡಿ ಕುಮಾರಸ್ವಾಮಿ ಇಶ್ಯೂ ಆಗಿ ಭೂ ದಾಖಲೆ ಪತ್ರ ಬರೆದಿದ್ರು. ಕಾನೂನು ಬಾಹಿರವಾಗಿ ನನ್ನಲ್ಲಿ ಹೆಚ್ಚುವರಿ ಜಮೀನು ಇದ್ರೆ ವಶಪಡಿಸ್ಕೊಳ್ಳಿ ಅಂತ ಕೂಡ ಅವರು ಪತ್ರ ಹೇಳಿದ್ರು. ಕಾನೂನು ಬಾಹಿರವಾಗಿ ಏನಾದ್ರು ಇದ್ರೆ ವಶಪಡಿಸ್ಕೊಳ್ಳಿ. ಕೇತಗಾನಹಳ್ಳಿ ಸರ್ವೆ ಆ ಸರ್ವೆ ನಂಬರ್ ಏಳರಲ್ಲಿ, ಅಂದ್ರೆ ಇವತ್ತು ಹದಿನೆಂಟನೇ ತಾರೀಕು, ಅಂದ್ರೆ ಮೂರ್ ದಿನ ಹಿಂದೆ ಮೂರ್ ದಿನ ಹಿಂದೆ ಇವರು ಪತ್ರವನ್ನ ಬರ್ದಿದ್ರು. ಅಂದ್ರೆ ಸೇಮ್ ಸಿದ್ದರಾಮಯ್ಯ ಟ್ಯಾಕ್ಟಿಸ್, ಸಿದ್ದರಾಮಯ್ಯ ಟ್ಯಾಕ್ಟಿಸ್, ಮೂಡಾದ ಮೂಡಾ ಲ್ಯಾಂಡ್ಗಳನ್ನ ವಾಪಸ್ ಕೊಟ್ರು ಸೈಟ್ಗಳನ್ನ. ಹಾಗೆ ಇವರು ಏನಾದ್ರು ನನ್ನ ಹತ್ರ ಇದ್ರೆ ಅದನ್ನ ವಶಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ರು. ನಮ್ದು ಏನಾರು ಆಗಿದ್ರೆ ಒತ್ತುವರಿ ಆಯ್ತಲ್ಲ, ಮುಗಿತಲ್ಲ ಕೇಸ್. ಕೇತಗಾನಹಳ್ಳಿ ಸರ್ವೆ ನಂಬರ್ ಎಪ್ಪ ಏಳರಲ್ಲಿ ಐದು ಪಾಯಿಂಟ್ ಎರಡು ಎಕರೆ ಜಮೀನು ಖರೀದಿಸಿದ್ದು, ಈ ಪೈಕಿ ಒಂದು ಪಾಯಿಂಟ್ ಎರಡು ಎಕರೆಯಲ್ಲಿ ಮಾತ್ರ ಅನುಭವದಲ್ಲಿರುತ್ತೇನೆ. ಅದೇ ರೀತಿ ಸರ್ವೆ ನಂಬರ್ ಎಂಟರಲ್ಲಿ ಎಂಟು ಪಾಯಿಂಟ್ ಒಂದು ಏಳು ಎಕರೆ ಖರೀದಿ ಮಾಡಿದ್ದೇವೆ, ಅನುಭವದೇನೆ. ಇದು ಬಿಟ್ಟು ಹೆಚ್ಚುವರಿ ಜಮೀನು ಕಾನೂನು ಬಾಹಿರವಾಗಿ ನಮ್ಮಲ್ಲಿ ಅನುಭವದಲ್ಲಿದ್ರೆ ಅದನ್ನು ನೀವು ಕಾನೂನು ಪ್ರಕಾರ ವಶಕ್ಕೆ ತೆಗೆದುಕೊಳ್ಬಹುದು ಅಂತ ಹೇಳಿ ಕುಮಾರಸ್ವಾಮಿ ಪರವಾನಗಿ ಪರವಾಗಿ ಆರ್ ದೇವರಾಜು ಎಂಬತಕ್ಕಂಥ ದಾಖಲೆಗಳ ಇಲಾಖೆ ಸಹಾಯಕ ನಿರ್ದೇಶಕ ಪತ್ರವನ್ನು ಬರೆದು ಮನವಿ ಮಾಡಿದ್ರು. ಆದ್ರೆ ಇಲ್ಲಿ ಈ ರೀತಿ ಕುಮಾರಸ್ವಾಮಿ ಹೇಳ್ತಾ ಇರೋದನ್ನೇ ಹೈಕೋರ್ಟ್ ಏನ್ ಹೇಳಿತ್ತು ಅಂತಂದ್ರೆ, ಮೊದ್ಲು ಕುಮಾರಸ್ವಾಮಿ ಅವರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತ ಹೇಳಿ. ಯಾಕಂದ್ರೆ ಕುಮಾರಸ್ವಾಮಿ ಸುಳ್ಳು ಹೇಳ್ತಾ ಇದಾರೆ, ಪ್ರತಿಯೊಂದು ಬಾರಿ ಕೂಡ ಸುಳ್ಳು ಹೇಳ್ತಾರೆ, ನಾನು ತಪ್ಪು ಮಾಡಿಲ್ಲ, ನಾನು ಒತ್ತುವರಿ ಮಾಡ್ಕೊಂಡೆ ಅಂತ. ಹಾಗೆ ಒಂದೊಂದ್ ಕಡೆ ಪತ್ರವನ್ನ ಬರೀತಾರೆ, ನಾನು ಏನಾದ್ರು ನಾನು ಒತ್ತುವರಿ ಆಗಿದೆ ಅದನ್ನ ತಗೊಳ್ಳಿ ನೀವು ಜಾಗನ ಅಂತ ಹೇಳಿ. ಅಂದ್ರೆ ಈ ಕಾರಣಕ್ಕೋಸ್ಕರ ಹೈಕೋರ್ಟ್ ಹೇಳಿದ್ದು ಬ್ರೈನ್ ಮ್ಯಾಪಿಂಗ್ ಮಾಡಿ. ಬಹುಶಃ ಬ್ರೈನ್ ಮ್ಯಾಪಿಂಗ್ ಕೂಡ ಆದೇಶ ಕೊಟ್ಟ ಹಾಗೆ ಇದನ್ನ ಪೊಲೀಸರು ಈಗ ಮತ್ತೆ ಈಗ ಇವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ತಾರ. ಹದ್ನಾಲ್ಕು ಎಕರೆ ಹದ್ನಾಲ್ಕು ಎಕರೆ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಕ್ಕೆ ಭೂ ಈ ಭೂಗಳ್ಳತನಕ್ಕೆ ಕುಮಾರಸ್ವಾಮಿಗೆ ಏನ್ ಶಿಕ್ಷೆ, ಕುಮಾರಸ್ವಾಮಿಗೆ ಯಾವ ಶಿಕ್ಷೆ ಕೊಡ್ತಾರೆ? ಈಗಾಗಲೇ ನಾನು ಸಾಕಷ್ಟು ಬಾರಿ ಹಲವು ಪ್ರಕರಣಗಳಲ್ಲಿ ನಾನು ಮಾತನಾಡಿಸಿದ್ದೀನಿ ಎಸ್ ಆರ್ ಹಿರೇಮಠ ಅವ್ರನ್ನ ಈ ಒಂದು ಕೇಸ್ ಮಾಡ್ಕೊಂಡಾಗ ಅವರು ಈಗ ನಾವು ಏನೇ ಕಾರಣಕ್ಕೂ ನಾವು ಬಿಡಿಸೇ ಬಿಡಿಸ್ತೀವಿ ಅಂತ ಹೇಳಿದ್ರು, ಯಶಸ್ವಿ ಕೂಡ ಆಗಿದ್ದಾರೆ. ಎಸ್ ಆರ್ ಹಿರೇಮಠ ಅವ್ರನ್ನು ಕೂಡ ನಾವು ಮಾತನಾಡಿಸ್ತೀವಿ. ಎಸ್ ಆರ್ ಹಿರೇಮಠ ಈ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಗೆಲುವು ಸಿಕ್ಕಿದೆ ಅಂತ ಹೇಳ್ಬೇಕು. ಅಂದ್ರೆ ಅವರು ನ್ಯಾಯಾಂಗದಿಂದ ಕೇಸ್ ಹಾಕದೆ ಹೋಗಿದ್ರೆ ಕೇಸ್ ಹಾಕದೆ ಹೋಗಿದ್ರೆ ಮತ್ತು ಈ ಸರ್ಕಾರಿ ಅಧಿಕಾರಿಗಳು ಯಾವ ಮಟ್ಟಕ್ಕಿದ್ರು ಇದ್ರು ಅಂತಂದ್ರೆ ಈ ಯಾವ ಒತ್ತುವರಿನೇ ಆಗಿಲ್ಲ ಅಂತ ಹೇಳಿ ವರದಿಯನ್ನ ಕೊಟ್ಟಿದ್ರು ಒಂದು ಈ ಸರ ನ್ಯಾಯಾಲಯಕ್ಕೆ. ಇದು ನ್ಯಾಯಾಲಯದ ಕಣ್ಣನ್ನ ಕೆಂಪಗಾಗ್ಸಿತ್ತು. ಏನು ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು ಪ್ರಶ್ನೆ ಕೇಳಿದ್ರು, ಆ ಪ್ರಶ್ನೆಗಳಿಗೆ ಇವ್ರ ಹತ್ರ ಉತ್ತರ ಇರಲಿಲ್ಲ. ಅಂತಿಮವಾಗಿ ಇದು ಒಂದು ಪ್ರಕರಣ. ಇನ್ನೂ ಎರಡು ಮೂರು ಪ್ರಕರಣಗಳಲ್ಲಿ ಕುಮಾರಸ್ವಾಮಿ ಸಿಕ್ಕಿ ಬೀಳ್ತಾ ಇದ್ದಾರೆ. ಅವರು ತಪ್ಪೇ ಮಾಡಿಲ್ಲ ಅಂತಂದ್ರೆ, ಅವರು ಸತ್ಯ ಹರಿಶ್ಚಂದ್ರ ಮೊಮ್ಮಗನ ತುಂಡು ಅನ್ನೋದಾದ್ರೆ ಯಾಕೆ ಅವ್ರು ವಾಪಸ್ ತಗೊಳ್ಳಿ ಅಂತ ಪತ್ರ ಕೊಡ್ತಾರೆ? ಸೊ ಪತ್ರ ಕೊಟ್ಟ ತಕ್ಷಣ ಕಲೆಗೆ ಮುಗಿದು ಮುಗಿದೋಯ್ತಾ? ಸೊ ಇವ್ರಿಗೆ ಏನ್ ಶಿಕ್ಷೆ? ಹದ್ನಾಲ್ಕು ಎಕರೆ ವಶಪಡಿಸ್ಕೊಂಡಿದ್ದಕ್ಕೆ ಏನ್ ಶಿಕ್ಷೆ? ಇವರ ಇವರ ಅತ್ತ ಇವರ ಅಕ್ಕನ ಇವರ ಅಕ್ಕ, ಅವ್ರ ಬಾವ ಮತ್ತೆ ಅವರ ಬೀಗರು ಡಿ ಸಿ ತಮ್ಮಣ್ಣ, ಇವರೆಲ್ಲರೂ ಕೂಡ ಇದು ತನಿಖೆ ಆಗ್ಬೇಕು, ಅವರ ಆಸ್ತಿಗಳ ಬಗ್ಗೆ ತನಿಖೆ ಆಗ್ಬೇಕು. ಇದು ಬಹಳ ಮುಖ್ಯ ಪ್ರಶ್ನೆ. ವೀಕ್ಷಕರೇ, ನಾವು ನೋಡಿ ಈಗ ಇವರೆಲ್ಲ ಹೇಳ್ತೀವಿ ಕುಮಾರಸ್ವಾಮಿಗೆ ಅಷ್ಟ ಆಸ್ತಿ ಇದೆ, ಡಿ ಕೆ ಶಿವಕುಮಾರ್ಗೆ ಇಷ್ಟ ಆಸ್ತಿ ಇದೆ, ಆ ಸಿದ್ದರಾಮಯ್ಯ ಈ ದೇಶದ ಅತ್ಯಂತ ದೊಡ್ಡ ಶ್ರೀಮಂತ ಮುಖ್ಯಮಂತ್ರಿ, ಈ ರೀತಿ ಈ ರೀತಿ ಎಲ್ಲ ಹೇಳ್ತೀವಿ. ಒಂದು ಈಗ ಮುಂದೆ ಇರ್ತಕ್ಕಂಥ ರಾಹುಲ್ ಗಾಂಧಿ ಮತ್ತು ಉಳಿದಂತ ನಾಯಕರ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನು? ರಾಜಕಾರಣಿಗಳು ತಮ್ಮ ಆಸ್ತಿಯನ್ನು ಘೋಷಣೆ ಮಾಡ್ತಾರೆ, ರಾಜಕಾರಣಿಗಳು, ಅಧಿಕಾರಿಗಳು, ಮತ್ತು ಘೋಷಣೆ ಮಾಡಿಕೊಂಡು ಈ ಆಸ್ತಿಗಳಿಗೆ ಈ ಆಸ್ತಿಗಳಿಗೆ ವೆಲ್ತ್ ಟ್ಯಾಕ್ಸ್, ಶ್ರೀಮಂತರಿಗೆ ವೆಲ್ತ್ ಟ್ಯಾಕ್ಸ್ ಹಾಕಬೇಕು. ಅವ್ರು ಏನ್ ಸಂಪಾದನೆ ಮಾಡಿರ್ತಾರೆ ಆಸ್ತಿಯನ್ನ, ಅದಕ್ಕೆ ಐವತ್ತು ಪರ್ಸೆಂಟ್, ಐವ ಮೂ ನಲವತ್ತರಿಂದ ಐವತ್ತು ಪರ್ಸೆಂಟ್ ಆಸ್ತಿ ತೆರಿಗೆಯನ್ನ ಹಾಕೋದ್ರಿಂದ ಆಗ ಈ ಬೇನಾಮಿ ಆಸ್ತಿಗಳು ಮಾಡೋದು ತಪ್ಪುತ್ತೆ. ಅವ್ರಿಗೆ ಎಷ್ಟು ಬೇಕೋ ಆಸ್ತಿ ಮಾಡ್ಕೊಂಡು ಅದಕ್ಕೆ ಟ್ಯಾಕ್ಸ್ ಕಟ್ಟೋದು ಮುಗೀತಲ್ಲ. ಸೊ ಇದು ಒಂದು ಪ್ರಪೋಸಲ್ ಕೂಡ ಇದೆ. ಅಂದ್ರೆ ಇಲ್ಲಿ ಇದು ಬಹಳ ಪ್ರಮುಖವಾಗಿ ಈ ಒಂದು ಪ್ರಕರಣದನ್ನ ನೋಡೋದಾದ್ರೆ ಇಲ್ಲಿ ಯಾವುದೇ ಒಂದು ರೀತಿಯ ಕುಮಾರಸ್ವಾಮಿ ಅವರಿಗೆ ಬಚಾವ್ ಮಾಡ್ತಕ್ಕಂಥ ಯಾವುದೇ ಲಕ್ಷಣ ಕೂಡ ಕಾಣಿಸ್ತಾ ಇಲ್ಲ. ಬಹುಶಃ ಇದು ಇಡೀ ಒಂದು ಪೊಲಿಟಿಕಲ್ ಟರ್ಮಾಯಿಲ್ ಒಂದು ಚೇಂಜ್ ಆಗೋದಕ್ಕೆ ವೇದಿಕೆಯನ್ನು ಸೃಷ್ಟಿ ಮಾಡ್ತಾ ಇದೆ. ಮತ್ತು ಆ ವೇದಿಕೆ ಸೃಷ್ಟಿ ಆಗ್ಲಿ ಅಂತಲೇ ಇಲ್ಲಿ ಕೋರ್ಟ್ ಮತ್ತೆ ಕಾಕತಾಳೀಯ ಕೋರ್ಟ್ ಮತ್ತೆ ಅಲ್ಲಿ ಕೆಲಸಗಳನ್ನ ಮಾಡ್ತಾ ಇದೆ. ಇದರಿಂದ ಕನ್ನಡಿಗರಿಗೆ ಅವ್ರ ಜಾಗ ಅವ್ರು ಮತ್ತೆ ಸಿಕ್ತಂಗಾಗುತ್ತೆ. ಕನ್ನಡಿಗರ ಹೆಸರು ಹೇಳ್ಕೊಂಡು, ಪ್ರಾದೇಶಿಕ ಪಕ್ಷ ಅಂತ ಹೆಸರು ಹೇಳ್ಕೊಂಡು ಎಕರೆಗಟ್ಟಲೆ ಭೂಮಿ ಹೊಡಿತಕ್ಕಂತ ಇಡೀ ಕುಟುಂಬ ನೋಡಿ, ಇಡೀ ಕುಟುಂಬ ಯಾರು? ಕುಮಾರಸ್ವಾಮಿ, ಅವ್ರ ಅಕ್ಕ, ಅವ್ರ ಬಾ ಅವ್ರ ಬಾವ ಅಂದ್ರೆ ಅಕ್ಕನ ಗಂಡ, ಹೀಗೆ ಮತ್ತೆ ಅವರ ಬೀಗರು, ಈ ಒಂದು ಫ್ಯಾಮಿಲಿ ಸಿಂಡಿಕೇಟ್. ಈ ಫ್ಯಾಮಿಲಿ ಸಿಂಡಿಕೇಟ್ ಗಳನ್ನ ಮಾಡ್ಕೊಂಡು ಭೂಮಿಯನ್ನು ನುಂಗುತ್ತಾ ನುಂಗುತ್ತಾ ಬದುಕ್ತಾ ಇರ್ತಾರೆ ಇವರೆಲ್ಲ. ಭೂ ಈ ನಾವೇನ್ ಹೇಳ್ತೀವಿ, ಬಕಾಸುರರು ಅಂತ ಕರಿತೀವಿ ಈ ಹೆಚ್ಚು ಹೆಚ್ಚು ತಿನ್ನೋರಿಗೆ ಹೊಟ್ಟೆ ಹಸುವಿನಿಂದ. ಇವರೆಂದ್ರೆ ಭೂ ಬಕಾಸುರರು ಇವರು. ಈ ಭೂ ಬಕಾಸುರರಿಂದ ಇವ್ರು ನುಂಗಿರ್ತಕ್ಕಂಥ ಭೂಮಿಯನ್ನ ಕಕ್ಸ್ಬೇಕು. ಕಕ್ಸೋದಕ್ಕೆ ಎಸ್ ಆರ್ ಹಿರೇಮಠ್ ಮಾಡ್ತಕ್ಕಂಥ ಎಲ್ಲ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೀವಿ. ಮತ್ತೆ ನಮ್ಮ ಚಾನಲ್ ಮೂಲಕ ಇನ್ನು ಕೆಲವೇ ದಿನಗಳಲ್ಲಿ ಒಂದು ವಿಶೇಷ ಸ್ಟೋರಿ ಕೂಡ ಬರ್ತದೆ. ಕರ್ನಾಟಕದಲ್ಲಿ ಮೊದಲು ಮೊದಲು ಕರ್ನಾಟಕದಲ್ಲಿ ಶುರು ಮಾಡ್ತೀವಿ. ಯಾರ್ಯಾರು ಬೇನಾಮಿ ಆಸ್ತಿ ಮಾಡಿದ್ದಾರೆ, ಎಲ್ಲೆಲ್ಲಿ ಬೇನಾಮಿ ಆಸ್ತಿ ಇದೆ, ಒಂದು ನಿರಂತರವಾದ ಒಂದು ಪ್ರಶ್ನೆಗಳನ್ನ ಉತ್ತರಗಳನ್ನ ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಬ್ರೈನ್ ಮ್ಯಾಪಿಂಗ್ ಆದ್ಮೇಲೆ ಕುಮಾರಸ್ವಾಮಿ ಏನೇನ್ ಸತ್ಯ ಆಚೆ ಬರುತ್ತೆ ನೋಡೋಣ. ಮತ್ತು ಈ ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಕುಮಾರಸ್ವಾಮಿ ಆಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಡಿ ಕೆ ಶಿವಕುಮಾರ್ ನಿನ್ನೆ ಅವ್ರಿಗೆ ಅವ್ರು ತೋರಿಸಿದೀವಿ, ಅವರ ಅವ್ರ ಅವಕಾಶ ಏನು, ಅವ್ರ ಮಗಳದ ಮರ ಮಗಳ ಶೈಕ್ಷಣಿಕ ಮಟ್ಟ ಏನು, ಮಾತಿನ ಮಟ್ಟ ಏನು ತೋರಿಸಿದ್ವಿ. ಹಾಗೆ ಇವತ್ತು ಕುಮಾರಸ್ವಾಮಿ, ನಾಳೆ ಇನ್ನೊಂದು ರಾಜಕಾರಣಿಯ, ಇನ್ನೊಬ್ಬ ಅಧಿಕಾರಿಯ, ಇನ್ನೊಬ್ಬ ಅಧಿಕಾರಿ, ಈ ರಾಜ್ಯದ ಚೀಫ್ ಸೆಕ್ರೆಟರಿ ಆಗಿರ್ತಕ್ಕಂಥ ಶಾಲಿನಿ ರಜನೀಶ್ ಅವರ ಬಗ್ಗೆ ನಾಳೆ ನಾಡಿದ್ರಲ್ಲಿ ಇನ್ನೊಂದು ಸ್ಪೆಷಲ್ ಎಪಿಸೋಡ್ ಕೂಡ ಕೊಡ್ತೇನೆ ನೋಡಿ. ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಬಹಳ ಅಥೆಂಟಿಕ್ ಆಗಿರುತ್ತೆ. ಮತ್ತು ಅವ್ರನ್ನ ಎಕ್ಸ್ಪೋಸ್ ಮಾಡ್ತಾ ಮಾಡ್ತಾ ಯಾಕೆ ನಿಮ್ಗೆ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡ್ತೀವಿ ಅಂದ್ರೆ, ನೀವೆಲ್ಲ ಎಚ್ಚೆತ್ಕೋಬೇಕು, ಇವರನ್ನ ಪ್ರಶ್ನೆ ಮಾಡಬೇಕು, ಪ್ರಜಾಪ್ರಭುತ್ವನ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು. ಜೈ ಹಿಂದ್, ಜೈ ಭಾರತ್, ಜೈ ಸಂವಿಧಾನ. ನಮಸ್ಕಾರ.